ನಿಸ್ವಾರ್ಥದಿಂದ ಮಾಡುವ ಕರ್ತವ್ಯ ಸೇವೆಯಾಗುತ್ತದೆ, ಇಲ್ಲದಿದ್ದರೆ ಅದು ಬರೀ ಕೆಲಸವಾಗುತ್ತದೆ. Hello, welcome back to Bhuvana YouTube channel. ಇವತ್ತಿನ ದಿನ ನಾನು ಗೋಧಿ ಕಡುಬನ್ನ ಅಥವಾ ಬಟ್ಲು ಕಡುಬನ್ನು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಮೊದಲು ಮಿಕ್ಕಿರೋ ಅನ್ನನ ಚೆನ್ನಾಗಿ ನಾದ್ಕೋಬೇಕು ಗೋಧಿ ಹಿಟ್ಟಿನ ಜೊತೆಗೆ. ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ಇದ್ರ ಜೊತೆಗೆ ಚೆನ್ನಾಗಿ ನಾದಿ ನಾದ್ಕೊಂಡು ಅದಕ್ಕೆ ಮಿಕ್ ನೀರನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು ಫಸ್ಟಲ್ಲಿ. ಆಮೇಲೆ ಬಟ್ಲು ಗಡುಬು ಅಂತ ಬಟ್ಲು ಶೇಪಲ್ಲಿ ತಟ್ಟಿ ಅದನ್ನು ರೌಂಡ್ ಶೇಪಲ್ಲಿ ತಟ್ಟಿ ಬಟ್ಲು ಥರ ಮಾಡ್ಕೋಬೇಕು ಶೇಪ್ಗೆ. ಚೆನ್ನಾಗಿ ನಾದ್ಕೊಂಡಾದಮೇಲೆ ಈ ಶೇಪಲ್ಲಿ ಕಡುಬು ಬರಬೇಕು. ಕೆಲವೊಂದು ಕಡೆ ಬಟ್ಲು ಕಡುಬು ಅಂತಲೂ ಕರೀತಾರೆ, ಗೋಧಿ ಕಡುಬು ಅಂತಲೂ ಕರೀತಾರೆ. ಈ ಶೇಪಲ್ಲಿ ತಗ್ ಮಾಡಿದಾದಮೇಲೆ ಗ್ಯಾಸ್ ಮೇಲೆ ಈ ಸ್ಟೀಮಲ್ಲಿ ಬೇಯಿಸಬೇಕು ಪ್ಲೇಟ್ ಮುಚ್ಚಿ. ಆಮೇಲೆ ಇದಕ್ಕೆ ಕಾಂಬಿನೇಷನ್ ಆಗಿ ಟೊಮೆಟೊ ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಟೊಮೊಟೊನ ಹೆಚ್ಚಿಟ್ಕೊಂಡು ಮೆಣಸಿನ್ಕಾಯಿನ ಸ್ವಲ್ಪ ಆಯಿಲ್ ಹಾಕಿ ಹುರ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಂಡು ಆದಮೇಲೆ ಮೆಣಸಿನ್ಕಾಯಿನ ನಂತರ ಜಾ ಒಂದು ಜಾರ್ ತಗೊಂಡು ಅದಕ್ಕೆ ಬೆಳ್ಳುಳ್ಳಿ ಮತ್ತು ಉಪ್ಪು, ಹುರಿದಿರೋ ಮೆಣಸಿನ್ಕಾಯಿನೂ ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಮತ್ತು ಹುರಿದಿರೋ ಮೆಣಸಿನ್ಕಾಯಿ ಅದನ್ನು ಹಾಕಿದಾದಮೇಲೆ ಹುರಿದಿರೋ ಟೊಮೊಟೊನೂ ಹುರ್ಕೋಬೇಕು ಚೆನ್ನಾಗೆ. ಆಮೇಲೆ ಈ ಥರ ಚಟ್ನಿ ರೆಡಿ ಆಗುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ತುಪ್ಪ ಚಟ್ನಿ ಕಡುಬು ತಿಂತಾಯಿದ್ರೆ ಸೂಪರಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.